ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಿದ್ದೀನಿ. ನನಗೆ ಮಾಡಿಸ್ಕೊಟ್ಟಂಥ ಬಳೆ ಮತ್ತು ಮಾಟಿ ಡಿಸೈನ್ಸ್ ತೋರಿಸ್ತಾ ಇದ್ದೀನಿ. ನಿಮಗೇನಾದರೂ ಡಿಸೈನ್ಸ್ ಇಷ್ಟ ಆದರೆ ನೀವು ಆ ಥರ ಮಾಡಿಸ್ಕೋಬೋದು. ಕಡಿಮೆ ಗ್ರಾಮ್ಸಲ್ಲಿ ಚೆನ್ನಾಗಿ ಕಾಣೋವಂಥ ಮತ್ತು ದೊಡ್ಡದಾಗಿ ಕಾಣೋ ಅಂಥ ಒಡವೆನ ನೀವು ಮಾಡಿಸ್ಕೋಬೋದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ನಾನಿವಾಗ ಬ್ಯಾಂಗಲ್ಸ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ತ್ರೀ ರೂಬೀಸ್ ಹಾಕಿದ್ದಾರೆ, ಆರೆಂಜ್ ಕಲರ್. ನಾವು ಮಾಡಿಸಿರೋ ಬಳೆ ಚೆನ್ನಾಗಿ ಬಾಳಿಕೆ ಬರಬೇಕು ಅಂದರೆ ಒಳಗಡೆ ಪೈಪಿಂಗ್ ಕೊಡಿಸ್ಬೇಕು. ಪ್ಲಾಸ್ಟಿಕ್ಕಲ್ಲಿ ಪೈಪಿಂಗ್ ಕೊಟ್ಟಿರ್ತಾರೆ. ಒಡವೆ ಅಂಗಡಿಯವರೇ ನೀವೆಲ್ಲಿ ಮಾಡಿಸ್ತೀರೋ ಅವರೇ ಮಾಡಿ ಕೊಡ್ತಾರೆ ಇದನ್ನು. ನಮ್ಮ ಮನೇಲಿ ಒಡವೆ ಮಾಡಿಸಿದ್ದು ರಾಜೇಶ್ ಜ್ಯುವೆಲರ್ಸ್ ಹಾಸನಲ್ಲಿ. ನಾನಿವಾಗ ಏನು ತೋರಿಸ್ತಾ ಇದ್ದೀನಿ ಅದು ಬಳೆಗೆ ಪೈಪಿಂಗ್ ಕೊಡಿಸಿರೋದು. ಆ ಥರ ಪೈಪಿಂಗ್ ಕೊಡಿಸೋದ್ರಿಂದ ನೀವು ಕಡಿಮೆ ಗ್ರಾಮ್ಸಲ್ಲಿ ಮಾಡಿಸಿರೋ ಅಂಥ ಬ್ಯಾಂಗಲ್ಸ್ಗಳು ಹಾಳಾಗಲ್ಲ ಅಂತ ಆ ಥರ ಮಾಡಿಸೋದು. ನಾವೆಲ್ಲಿ ಒಡವೆ ಮಾಡಿಸ್ತೀವಿ ಅಲ್ಲೇ ಆ ಥರ ಮಾಡಿಕೊಡ್ತಾರೆ. ನೆಕ್ಸ್ಟ್ ನನ್ನ ಹತ್ರ ಇರೋ ಗೋಲ್ಡ್ ರಿಂಗ್ಸ್ ನೋಡೋಣ. ಇದು ಇನ್ಷಿಯಲ್ ರಿಂಗ್. ಇದು ನಮ್ಮ ಅಪ್ಪನ ಮನೇಲಿ ಮಾಡಿಸಿದ್ದು. ನನಗೊಂದು ಮತ್ತು ನನ್ನ ಹಸ್ಬೆಂಡ್ಗೊಂದು ಮಾಡಿಸಿದ್ರು. ನಂದು ಫೋರ್ ಗ್ರಾಮ್ಸ್ ಇದೆ, ನನ್ನ ಹಸ್ಬೆಂಡ್ದು ಸೇಮ್ ರಿಂಗ್, ಬಟ್ ಇನ್ಷಿಯಲ್ ಅದು ಅವ್ರದ್ದು ಬಿ ಜೆ ಅಂತ ಇದೆ, ನಂದು ಜೆ ಬಿ ಅಂತ ಇದೆ. ಅವ್ರದ್ದು ಸಿಕ್ಸ್ ಗ್ರಾಮ್ಸ್, ನಂದು ಫೋರ್ ಗ್ರಾಮ್ಸ್. ಮತ್ತು ಇವಾಗ ಏನು ತೋರಿಸ್ತಾ ಇದ್ದೀನಿ ಸಿಂಗಲ್ ಹಳ್ಳಿಂದು, ಅದು ನಮ್ಮ ದೊಡ್ಡಮ್ಮ ಕೊಡಿಸಿದ್ದು, ನಮ್ಮ ಅಮ್ಮನ ಅಕ್ಕ ಕೊಡಿಸಿರೋ ಅಂತ ಗಿಫ್ಟ್ ಅದು ನನ್ನ ಮದುವೆಗೆ. ನೆಕ್ಸ್ಟ್ ನಾವಿವಾಗ ಸೈಡ್ ಮಾಟಿ ನೋಡೋಣ. ಇದನ್ನು ನಾವು ಜುಮ್ಕಿಗೂ ಹಾಕೋಬೋದು, ಬೇಕಿದ್ದರೆ ರಾಮಲೀಲಾ ಓಲೆ ಬರುತ್ತಲ್ಲ ಅದಕ್ಕೂ ಹಾಕೋಬೋದು, ಎರಡಕ್ಕೂ ಚೆನ್ನಾಗಿ ಕಾಣುತ್ತೆ. ಸೈಡ್ ಮಾಟಿ ಒಂದೇ ಎಳೆದು, ತುಂಬ ಕಡಿಮೆ ಗ್ರಾಮ್ಸ್, ಜಸ್ಟ್ ಫೋರ್ ಗ್ರಾಮ್ಸ್ ಅಷ್ಟೇ. ತುಂಬ ದೊಡ್ಡದಾಗಿ ಕಾಣಿಸ್ತಾ ಇದೆ. ನಾನಿವಾಗ ಹಾಕಿದರೆ ಹೇಗೆ ಕಾಣುತ್ತೆ ಅಂತ ಪಿಕ್ ಆ್ಯಡ್ ಮಾಡ್ತೀನಿ ಇಲ್ಲಿ ನೋಡಿ. ಇಷ್ಟು ಕಡಿಮೆ ಗ್ರಾಮ್ಸ್ ಇದೆ, ಬಟ್ ತುಂಬ ದೊಡ್ಡದಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಜುಮ್ಕಿಗೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನೀವು ಯಾರಾದರೂ ಕಡಿಮೆ ಗ್ರಾಮ್ಸಲ್ಲಿ ಈ ಥರ ಮಾಡಿಸ್ಕೋತೀನಿ ಅಂತ ಇದ್ದರೆ ಮಾಡಿಸ್ಕೋಬೋದು. ಇದನ್ನು ಮಾಡಿಸಿದ್ದು ಚನ್ನರಾಯಪಟ್ಟಣದಲ್ಲಿ. ಇದನ್ನು ನಮ್ಮ ಮಾವನ ಮನೆಯವ್ರು ಮಾಡಿಸ್ಕೊಟ್ಟಿದ್ದು ನನಗೆ. ಜುಮ್ಕಿ ಜೊತೆಗೆ ಇದನ್ನು ಮಾಡಿಸ್ಕೊಟ್ಟಿದ್ದು ನನಗೆ. ಫ್ರಂಟ್ ಕ್ಯಾಮ್ರಾಯಿಂದ ಅಷ್ಟು ಕ್ಲಾರಿಟಿ ಕಾಣಿಸ್ತಾ ಇಲ್ಲ, ನಾನು ಬ್ಯಾಕ್ ಕ್ಯಾಮ್ರಾಯಿಂದ ಇನ್ನೊಂದ್ಸಲ ನಿಮ್ಗೆ ಕರೆಕ್ಟಾಗಿ ತೋರಿಸ್ತೀನಿ. ಇವಾಗ ನಾನೇನು ಓಲೆ ತೋರಿಸ್ತಾ ಇದ್ದೀನಿ, ಇದು ಜಸ್ಟ್ ಟೂ ಗ್ರಾಮ್ಸ್ ಇದೆ, ಎರಡು ಸೇರಿ ಟೂ ಗ್ರಾಮ್ಸ್ ಇದೆ. ನೀವು ಇಷ್ಟು ಕಡಿಮೆ ಗ್ರಾಮ್ಸಲ್ಲಿ ಮಾಡಿಸ್ಕೋಬೋದು ಅಂದರೆ ಮಾಡಿಸ್ಕೋಬೋದು. ಬಟ್ ಇದು ನಾನು ಪರ್ಚೇಸ್ ಮಾಡಿದ್ದು ಡೈರೆಕ್ಟಾಗಿ ಅಂಗಡಿಯಿಂದ, ಮಾಡಿಸಿದ್ದಲ್ಲ. ನಂದು ಗೋಲ್ಡ್ ಕಲೆಕ್ಷನ್ನಲ್ಲಿ ನನ್ನ ಹತ್ರ ಇವಾಗ ಎಷ್ಟಿತ್ತು ಅಷ್ಟು ತೋರಿಸಿದ್ದೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ. ಇದು ಬ್ಯಾಂಗಲ್ಸ್ ವೆಯ್ಟ್ ಬಂದು ಒಂದು ಟೆನ್ ಗ್ರಾಮ್ಸ್ ಇದೆ, ಅಂದರೆ ಎರಡರಿಂದ ಟ್ವೆಂಟಿ ಗ್ರಾಮ್ಸ್ ಇದೆ. ಕಡಿಮೆ ಗ್ರಾಮ್ಸಲ್ಲಿ ಮಾಡಿಸಿರೋದ್ರಿಂದ ಬಳೆ ಹಾಳಾಗುತ್ತೆ. ಸೊ ಅದರಿಂದ ನೀವು ಒಳಗಡೆ ಆ ಥರ ಪೈಪಿಂಗ್ ಕೊಡಿಸ್ಲೇಬೇಕು. ಕೊಡಿಸಿದ್ರೆ ತುಂಬ ದಿನದವರೆಗೂ ಚೆನ್ನಾಗಿರುತ್ತೆ.
ಇದು ರಿಂಗು, ಇನ್ಷಿಯಲ್ ರಿಂಗು ಬಂದು ಫೋರ್ ಗ್ರಾಮ್ಸ್ ಇದೆ. ಮತ್ತು ಈ ಸ್ಟೋನ್ ರಿಂಗ್ ಏನಿದೆ ಇದು ಟೂ ಗ್ರಾಮ್ಸ್ ಇದೆ. ಎಲ್ ನನ್ನ ಹತ್ರ ಇರೋ ಒಡವೆ ಎಲ್ಲ ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಇದೆ. ಮತ್ತು ಮಾಟಿ, ಸೈಡ್ ಮಾಟಿ ನಾನು ಆವಾಗಲೇ ಹೇಳ್ದಂಗೆ ಜಸ್ಟ್ ಫೋರ್ ಗ್ರಾಮ್ಸ್ ಇದೆ. ಒಂದು ಟೂ ಗ್ರಾಮ್ಸ್, ಇನ್ನೊಂದು two gram, total four grams ಇದೆ. ನಿಮಗೂ ಇದೇ ಥರ ಇಷ್ಟ ಆದರೆ ನೀವು ಮಾಡಿಸ್ಕೊಳ್ಳಿ. ಫೋರ್ ಗ್ರಾಮ್ಸ್ಗೆ ಮಾಡಿಸ್ಕೋಬೋದು, ಬಟ್ ಸಿಕ್ಸ್ ಗ್ರಾಮ್ಸ್ ಐತೇನೋ ಅನ್ನೋ ಥರ ಕಾಣಿಸುತ್ತೆ. ದೊಡ್ಡದಾಗಿ ತುಂಬ ಗ್ರ್ಯಾಂಡ್ ಲುಕ್ಕಾಗಿ ಕೊಡುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ನಂದು ಗೋಲ್ಡ್ ಜ್ಯುವೆಲ್ಲರಿದು ಡಿಸೈನ್ ಮತ್ತು ವೆಯ್ಟ್ ಬೇಕು ಅಂದರೆ ಕಮೆಂಟ್ ಮಾಡಿ. ನಾನಿವಾಗ ಫೋಟೋನ ಆ್ಯಡ್ ಮಾಡಿರ್ತೀನಿ, ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ನಾನು ಖಂಡಿತ ವೀಡಿಯೋ ಮಾಡಿ ಹಾಕ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ subscribe ಮಾಡಿ. Thank you.